ರ್ಯಾಪಿಡೋ ಅನ್ಇನ್ಸ್ಟಾಲ್ ಮಾಡ್ತಾ ಇರುವಂತದ್ದು ಸರಿಯೋ ತಪ್ಪೋ ನಮಗೆ ಗೊತ್ತಿಲ್ಲ. ಒಟ್ಟಲ್ಲಿ ಆ ಕಾರ್ಯಕ್ರಮನ ಒಂದಷ್ಟು ಜನ ಏನ್ ಅಧ್ಯಕ್ಷಗಳು ಅಂದ್ರೆ ಸ್ವಾಭಿಮಾನಿ ಚಾಲಕ ಸಂಘಟನೆ ಅಂತ ಹೇಳ್ಬಿಟ್ಟು, ಮತ್ತೆ ಮತ್ತೊಂದು ಎಲ್ಲಾ ಸಂಘಟನೆ ಅಧ್ಯಕ್ಷ ಅಧ್ಯಕ್ಷಗಳು ಸೇರ್ಕೊಂಡು ಒಂದು ಇಪ್ಪತ್ತರಿಂದ ಮೂವತ್ತು ಜನ ಅಧ್ಯಕ್ಷಗಳು ಸೇರ್ಕೊಂಡು ಆ ಒಂದು ಕಾರ್ಯಕ್ರಮ ಮಾಡ್ಬೇಕು ಅಂತ ಹೊರಟವ್ರೆ. ಇದರಲ್ಲಿ ಎಷ್ಟು ಜನ ಚಾಲಕರು ಕೈ ಜೋಡಿಸ್ತಾರೆ, ಕೈ ಜೋಡಿಸಲ್ಲ ಅನ್ನೋದು ಮುಖ್ಯ ಆಗಿರ್ತದೆ. ಆ ಈ ವಿಚಾರವಾಗಿ ಒಂದು ದಯವು ಮಾಡ್ತೀನಿ. ಮತ್ತೆ ಯಾರೋ ನಮ್ಮ ಆತ್ಮೀಯ ಸ್ನೇಹಿತರು ಸೂರ್ಯ ಬಜರಂಗಿ ಅವರೇ, ನೀವು ಒಂದು ಸಂಘಟನೆ ಕಟ್ಕೊಂಡಿದ್ದೀರಾ, ನಿಮ್ದು ಒಂದು ದೊಡ್ಡ ಸಂಘಟನೆ ಇದೆ, ನೀವು ಸಹ ಚಾಲಕರ ಪರವಾಗಿ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ, ಇಲ್ಲ ಅಂತ ಹೇಳ್ತಾ ಇಲ್ಲ. ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ನೀವು ಹೇಳಿದ್ದೀರಾ, ಚಾಲಕರೇ ಖಂಡಿತ ರ್ಯಾಪಿಡೋ ಅನ್ಇನ್ಸ್ಟಾಲ್ ಮಾಡಬೇಡಿ, ಇದು ನಿಮ್ಮ ಬಾಯಿಗೆ ನಿಮ್ ಮಣ್ಣಾಕತ್ತೀರಾ ಅಂತ ಹೇಳಿದ್ದೀರಾ. ಖಂಡಿತ ಎಲ್ಲರಿಗೂ ವಾಕ್ ಸ್ವಾತಂತ್ರ್ಯ ಇದೆ. ನಿಮ್ಮ ಆಲೋಚನೆಯಲ್ಲಿ, ನಿಮ್ಮ ಯೋಚನೆಯಲ್ಲಿ ನೀವು ಹೇಳ್ದಂಥದ್ದು ಕರೆಕ್ಟ್ ಆಗಿದೆ. ಸೊ ಹೌದು, ಯಾಕೆಂದ್ರೆ ನೀವು ಅಲ್ಲಿ ಇನ್ನೊಂದು ಹೇಳಿದ್ದೀರಾ, ನಮ್ಮ ಯಾತ್ರಿ ಓಲಾ ಊಬರ್ ಈ ಸಂಸ್ಥೆಗಳಲ್ಲಿ ಬೈಕ್ ಟ್ಯಾಕ್ಸಿ ಇಲ್ವಾ ಅಂತ ಕೇಳಿದ್ದೀರಾ. ಅದ್ರಲ್ಲಿ ನಮ್ಮ ಯಾತ್ರೆಯಲ್ಲಿ ಬೈಕ್ ಟ್ಯಾಕ್ಸಿ ಇಲ್ಲ, ಓಲಾ ಊಬರ್ ಕೂಡ ಬೈಕ್ ಟ್ಯಾಕ್ಸಿ ಇದೆ. ಈ ನಮ್ಮ ಯಾತ್ರಿ ಓಲಾ ಊಬರ್ ಇವು ಮೂರು ಸಂಸ್ಥೆ ಬಿಟ್ಟು ರ್ಯಾಪಿಡೋನ ಯಾಕೆ ಅನ್ಇನ್ಸ್ಟಾಲ್ ಮಾಡಬೇಕು? ನಾವು ಅನ್ಇನ್ಸ್ಟಾಲ್ ಮಾಡ್ಬಿಟ್ರೆ ಹಿಂದಿಯವ್ರಿಗೆ ಅನುಕೂಲ ಆಗಲ್ವಾ ಅಂತ ಕೂಡ ಕೇಳಿದ್ದೀರಾ. ಖಂಡಿತವಾಗಿ ನೀವು ಹೇಳ್ದಂತ ಸತ್ಯ ಆಗಿರ್ತದೆ. ನಾ ಈ ವಿಚಾರ ಮೊನ್ನೆ ಲೈವ್ ಮಾಡಿದಾಗ ಈ ವಿಚಾರನೇ ಸ್ಪಷ್ಟವಾಗಿ ಹೇಳಿದ್ದೀನಿ. ಜೊತೆಗೆ ಮತ್ತೊಂದು ವಿಚಾರ ಕೂಡ ಮಾಡಬೇಕು. ಆಟೋ ಚಾಲಕರೇ ಮತ್ತೆ ಕ್ಯಾಬ್ ಚಾಲಕರೇ, ನೀವು ಊರಿಂದ ಊರು ಬಂದಿರ್ತೀರ ಅಂದ್ರೆ ನಮ್ಗೆ ಆಲ್ಮೋಸ್ಟ್ ಅಲ್ಲೂ ಆಟೋ ಕ್ಯಾಬ್ ಚಾಲಕರು ಅಂದ್ರೆ ಬೆಂಗಳೂರಲ್ಲಿ ಇರುವಂತವ್ರು ಎಲ್ಲ ಹೊರ ರಾಜ್ಯದವರೇ, ಅಂದ್ರೆ ಸರಿ ಹೊರ ಜಿಲ್ಲೆಯವರೇ. ಈಗ ಇಡೀ ಒಂದು ಕರ್ನಾಟಕದ ಎಲ್ಲ ಮೂಲೆಯಿಂದ ಕೂಡ ನೀವು ಬೆಂಗಳೂರು ದುಡಿಬೇಕು ಅಂತ ಬಂದಿರ್ತೀರಾ. ಊರಲ್ಲಿ ನಿಮ್ಮ ಅಪ್ಪ ಅಮ್ಮನ್ನ ಅಥವಾ ನಿಮ್ಮ ಅಕ್ಕ ತಂಗಿನ ಬಿಟ್ಟಿರ್ತೀರಾ, ನಿಮ್ಗೆ ಏನೋ ಒಂದಿಷ್ಟು ಜಾಗ ಇರ್ತದೆ. ದಯವಿಟ್ಟು ಈಗ ಏನ್ ಬಿಸ್ನೆಸ್ ಇಲ್ವೋ, ತುಂಬಾ ಸಮಸ್ಯೆ ಇರ್ತದೆ ಚಾಲಕರಿಗೆ. ನೀವು ಆ ತರ ಊರಲ್ಲಿ ಬಿಟ್ಟು ಬಂದಾಗ ನಿಮ್ಮ ಅಪ್ಪ ಅಮ್ಮರ ಬಗ್ಗೆ, ನಿಮ್ಮ ಏನ್ ನೀವು ಊರಲ್ಲಿ ಇರುವಂತ ನಿಮ್ಮ ಅಪ್ಪ ಅಪ್ಪ ಅಮ್ಮನ ಬಗ್ಗೆ ಆಗ್ಬೋದು, ನಿಮ್ಮ ಅಕ್ಕ ತಂಗಿರ ಬಗ್ಗೆ ಆಗ್ಬೋದು, ಅಣ್ಣ ತಮ್ಮದಿರ ಬಗ್ಗೆ ಸ್ವಲ್ಪ ಗಮನ ವಹಿಸಿ. ಯಾಕೆಂದ್ರೆ ಮುಂದಿನ ದಿನಗಳಲ್ಲಿ ಈ ಆಟೋ ಅನ್ನುವಂಥದ್ದು, ಕ್ಯಾಬ್ ಅನ್ನುವಂಥದ್ದು ಇರ್ತದೋ ಇಲ್ವೋ ಗೊತ್ತಿಲ್ಲ. ಯಾಕೆಂದ್ರೆ ಎಲ್ಲ ಆಲ್ರೆಡಿ ಟೆಕ್ನಾಲಜಿ ಡೆವಲಪ್ ಆಗಿದೆ. ಮುಂದೆ ಡ್ರೈವರ್ಲೆಸ್ ಕಾರ್ ಬರ್ಬೋದು, ಡ್ರೈವರ್ಲೆಸ್ ಆಟೋ ಬರ್ಬೋದು. ಅವಾಗ ಈ ಕಂಪ್ನಿಗಳು, ಈ ಆನ್ಲೈನ್ ಸಂಸ್ಥೆಗಳು ನಮ್ಮನ್ನ ಹೊರಗಡೆ ಇಕ್ಬಿಟ್ಟು ಅವೇ ಡ್ರೈವರ್ಲೆಸ್ ಕಾರಲ್ಲಿ ಪಬ್ಲಿಕ್ ಸರ್ವೆ ಪಬ್ಲಿಕ್ ಸೇವೆ ಕೊಡ್ಬೋದು. ಯಾಕೆಂದ್ರೆ ನಮ್ ಜನಕ್ಕೆ ಅದು ಆ ಕಾಲಕ್ಕೆ ಆ ಟೈಮ್ಗೆ ಅದು ಏನಾದ್ರೂ ಓಕೆ, ಅವ್ರ ಸೇವೆ ಬೇಕಷ್ಟೇ. ನಾವೆಲ್ಲ ಬೈಕ್ ಟ್ಯಾಕ್ಸಿ ಇಲ್ಲಿಗಲ್ ಇಲ್ಲಿಗಲ್ ಅಂತ ಹೇಳ್ತೀವಿ. ಆ ಒಂದು ಸಾರ್ವಜನಿಕರಿಗೆ ಖಂಡಿತ ಇದು ಅಯ್ಯೋ ನನ್ನ ಟೈಮ್ಗಿದೆ ಬಿಡು, ಆಟೋ ಬರಲ್ಲ ಕ್ಯಾಬ್ ಬರಲ್ಲ ಹೋಗೋಣ ಅಂತ ಅಂತಾರೆ. ಅಂದ್ರೆ ನಮ್ಮ ಸಮಯಕ್ಕೆ ಆದನೆ ಆಪತ್ ಬಾಂಧವ ಅಂತ ಎಲ್ಲರ ಮನ್ಸಿಗೆ ಬಂದಿದೆ. ಈಗ ಯಾವುದು ಕೂಡ ಯಾರ ಮೇಲೂ ಕೂಡ ಅಭಿಮಾನ ಇಲ್ಲ. ಆಟೋ ಇಲ್ಲ ಅಂದ್ರೂ ತಲೆ ಕೆಡ್ಸ್ಕೊಳ್ಳಲ್ಲ, ಕ್ಯಾಬ್ ಇಲ್ಲ ಅಂದ್ರೂ ತಲೆ ಕೆಡ್ಸ್ಕೊಳ್ಳಲ್ಲ. ಸೂರ್ಯ ಬಜರಂಗಿ ಅವರೇ, ನೀವು ಏನು ಒಂದು ಅಷ್ಟು ಜನ ನಾಯಕರು ಸೇರ್ಕೊಂಡು ರ್ಯಾಪಿಡೋ ಅನ್ಇನ್ಸ್ಟಾಲ್ ಮಾಡ್ಬೇಕು ಅಂತ ಹೇಳ್ತಾವ್ರೆ. ರ್ಯಾಪಿಡೋ ಅನ್ಇನ್ಸ್ಟಾಲ್ ಮಾಡಿದ್ರೆ ಚಾಲಕರ ಒಂದು ಹೊಟ್ಟೆಗೆ ಮಣ್ಣು ಬೀಳುತ್ತೆ, ನಿಮ್ಮ ಸಂಪಾದನೆ ಕಮ್ಮಿ ಆಗುತ್ತೆ ಅಂತ ಹೇಳ್ತಾ ಇದ್ದೀರಾ. ಖಂಡಿತ ಸೂರ್ಯ ಸೂರ್ಯ ಬಜರಂಗಿ ಅವರೇ, ನೋಡಿ ನಮ್ಮೇನು ಒಂದು ಹದಿನೆಂಟರಿಂದ ಇಪ್ಪತ್ತು ಜನ ಎಲ್ಲ ಸಂಘಟನೆ ಅಧ್ಯಕ್ಷ ಸೇರ್ಕೊಂಡು ನಮ್ಗೆ ಗೊತ್ತಿರುವಂತ ಐಡಿಯಾನ ಮಾಡಿದೀವಿ. ಅಥವಾ ನಮ್ಗೆ ಐಡಿಯಾ ಈ ಐಡಿಯಾ ಸರಿ ಇಲ್ಲ, ಇದಕ್ಕಿಂತ ಉತ್ತಮ ಆಲೋಚನೆ ಇದೆ ಅಂದ್ರೆ ಬನ್ನಿ, ನಿಮ್ ಜೊತೆ ಕೂಡ ನಾವು ಮಾತಾಡ್ತೀವಿ. ನೀವೇನ್ ಐಡಿಯಾ ಕೊಡ್ತೀರೋ, ನೀವೇನ್ ಹೇಳ್ತೀರೋ, ನಿಮ್ಮ ಮುಂದಾಳತ್ವ ಕೊಟ್ಟು ನಿಮ್ಗೆ ಒಂದು ಮುಂದೆ ಮುಂದಾಳತ್ವ ಕೊಡ್ತೀವಿ. ನೀವೇ ವಹಿಸ್ಕೊಳ್ಳಿ, ನೀವೇ ಒಂದು ಲೈವ್, ನೀವೇ ಒಂದು ಹೋರಾಟ ಮಾಡಿ. ಸಮಸ್ಯೆ ಇಲ್ಲ ಇಲ್ಲಿ. ನಾವು ಸಮಸ್ಯೆ ನಮಗೆ ಪರಿಹಾರ ಆಗ್ಬೇಕು, ಚಾಲಕನ ಸಮಸ್ಯೆ ಪರಿಹಾರ ಆಗ್ಬೇಕಷ್ಟೇ ಹೊರತು ಯಾರು ಮಾಡೋದು ಒಂದು ಮುಖ್ಯ ಅಲ್ಲ. ಅದ್ ಯಾರೇ ಮಾಡ್ಲಿ, ಯಾರೇ ಒಳ್ಳೆ ಕೆಲಸ ಮಾಡ್ಲಿ, ಖಂಡಿತವಾಗಿ ನಾವು ಆ, ಬಜರಂಗಿ ಸೂರ್ಯ ಅವರೇ ಖಂಡಿತ ನಾವು ಅವ್ರು ಸಪೋರ್ಟ್ ಮಾಡ್ತೀವಿ. ನಮ್ಮ ಆಲೋಚನೆ ಏನಪ್ಪಾ ಆಯ್ತು ಅಂದ್ರೆ, ರ್ಯಾಪಿಡೋ ಅನ್ನೋ ಸಂಸ್ಥೆ ಇಷ್ಟೆಲ್ಲ ಅಕ್ರಮಗಳಿಗೆ ಮೂಲ ರ್ಯಾಪಿಡೋ ಸಂಸ್ಥೆ ಆಗಿರ್ತದೆ. ಹಾಗಾಗಿ ಅದನ್ನ ಅನ್ಇನ್ಸ್ಟಾಲ್ ಮಾಡ್ಸೋಣ, ಅವನು ಬುದ್ಧಿ ಕಲ್ಸೋಣ ಅನ್ನೋದಿತ್ತು. ಆದ್ರೆ ನಿಮ್ಮ ಆಲೋಚನೆ ಬೇರೆ ಇದೆ, ನಿಮ್ಮ ಹೋರಾಟ ಬೇರೆ ಇದೆ ಅಂದ್ರೆ ಖಂಡಿತವಾಗಿ ನಮ್ಮ ನಿಮ್ಮ ಹೋರಾಟ ಗೌರವ ಹೋರಾಟಕ್ಕೆ ಬೆಂಬಲ ಕೊಡ್ತೀವಿ, ಗೌರವನೂ ಕೂಡ ಕೊಡ್ತೀವಿ. ಆದ್ರೆ ನಿಮ್ಮ ಹೋರಾಟ ಅಷ್ಟೊಂದು ಮಾಡ್ತೀವಿ ಅನ್ನೋದಾದ್ರೆ ಖಂಡಿತ ನೀವು ನಮ್ಮ ಜೊತೆ ಬರ್ಬೋದು. ಯಾಕೆಂದ್ರೆ ನಿಮ್ಮ ಆಲೋಚನೆ ಚೆನ್ನಾಗಿದ್ದಾಗ ನಿಮ್ಮ ಮುಂದಾಳತ್ವದಲ್ಲಿ ನಾವು ಹೋರಾಟ ಮಾಡ್ತೀವಿ. ಏನ್ ನಮ್ಮ ಸ್ವಾಭಿಮಾನಿ ಚಾಲಕ ಸಂಘಟನೆ ಒಕ್ಕೂಟ ಜೊತೆಗೆ ನಮ್ಮ ಮಿತ್ರ ನಮ್ಮ ಮಿತ್ರ ಸಂಘಟನೆ ಅಧ್ಯಕ್ಷರುಗಳು ಬಂದಿದ್ದಾರೋ, ಖಂಡಿತವಾಗಿ ಅವರೆಲ್ಲ ಯಾರು ಕೂಡ ನನ್ಗೆ ಮುನ್ನಡೆಸಬೇಕು, ಯಾರಿಗೂ ಸಹ ನನ್ಗೆ ನಾಯಕತ್ವ ಬೇಕು ಅಂತ ಯಾರು ಹೇಳ್ತಾ ಇಲ್ಲ. ನಾನು ಯಾವಾಗೂ ಸಹ ಅಷ್ಟೇ, ನಾನು ನಾಯಕ ಅಂತ ಎಲ್ಲಿ ಹೇಳಲ್ಲ, ಚಾಲಕ ಅಂತ ನಾನು ಪ್ರಶ್ನೆ ಮಾಡೋದು. ನಾ ಇದುವರೆಗೆ ತುಂಬಾ ಜನ ನಿಮ್ಗೆಲ್ಲ ಗೊತ್ತಿರಲಿ, ಅತಿ ಹೆಚ್ಚು ಸೋಷಿಯಲ್ ಮೀಡಿಯಾದಲ್ಲಿ ಈ ನಾಯಕರನ್ನ ಪ್ರಶ್ನೆ ಮಾಡಿದಂತ ನಾನು ಒಬ್ನೇ. ಆದ್ರೆ ಏನು ಆತರ ಚಾಲಕರು ನಮ್ಮ ಅಷ್ಟೊಂದು ಪ್ರಾಮಾಣಿಕರಾಗಿದ್ರೆ ಅಥವಾ ಅಷ್ಟೊಂದು ವಿವೇಚನೆ ಇರುವಂತವ್ರಾಗಿದ್ರೆ ಅವ್ರ ನಾಯಕ ತಪ್ಪು ಮಾಡ್ತಾರೆ ನೋಡಿಯಪ್ಪ, ನಮ್ಮ ನಾಯಕ ತಪ್ಪು ಮಾಡವ್ನ ಅನ್ಬಿಟ್ಟು ಎಲ್ಲ ಬಿಟ್ಟು ಬಂದ್ಬಿಡೋರು. ಯಾರು ಬಿಟ್ಟು ಬರಲ್ಲ ಬರಲ್ಲ ರೀ. ಚಾಲಕರಿಗೂ ಸ್ವಾರ್ಥ ಇದೆ, ಅವ್ರ ಕೆಲ್ಸ್ಕೊಳಬೇಕು. ಅವ್ರ ಕೆಲ್ಸ್ಕೊಳಕ್ ಹೋದ್ರೆ ಅಷ್ಟೇ ಸಾಕು, ಇನ್ನೊಬ್ಬನ ಮನೆ ಹಾಳಾದ್ರೂ ಪರವಾಗಿಲ್ಲ, ನಮ್ ಚಾಲಕರು ಬದಲಾವಣೆ ಆಗಲ್ಲ. ಹಂಗಾಗಿ ನಾವೀಗೇನು ಹಳೆ ಒಂದು ಸಮಸ್ಯೆನ ಎತ್ತಾ ಇಲ್ಲ.
ನಮ್ಮ Vijayaavahini ನ್ಯೂಸ್ ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ ಒಂಬತ್ತು ಐದು ಮೂರು ಐದು ಎಂಟು ಸೊನ್ನೆ ಎಂಟು ನಾಲ್ಕು ಐದು ಆರು.